ಹಾಯ್, ನಮಸ್ಕಾರ. Welcome back to my channel Moni Kannadathi. ನನಗೆ ಇವತ್ತು ತುಂಬ ಖುಷಿಯಾದ ದಿನ, ಯಾಕಂದರೆ ನಾನು ಹೋಗ್ತಾ ಇದ್ದೀನಿ ನನ್ನ ಮೊದಲ ಇಂಟರ್ನ್ಯಾಷನಲ್ ಟ್ರಿಪ್ಗೆ. ಹಾಗೆ ಬೆಂಗಳೂರು ಇಂಟರ್‌ನ್ಯಾಷನಲ್ ಏರ್ಪೋರ್ಟ್ ಕೂಡ ಇದೆ, ಫಸ್ಟ್ ಟೈಮ್ ಹೋಗ್ತಾ ಇರೋದು. ಆಚೆಯಿಂದ ನೋಡ್ತಾನೆ ತುಂಬಾ ಖುಷಿ ಆಯಿತು. ಎಲ್ಲೋ ಆಲ್ರೆಡಿ ನಾನು ಯಾವುದೋ ಫಾರಿನ್ ಕಂಟ್ರಿಗೆ ಹೋಗ್ಬಿಟ್ಟಿದ್ದೀನಿ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ತುಂಬಾ ಚೆನ್ನಾಗಿದೆ. ಸೊ ಒಳಗಡೆ ಎಂಟ್ರಿ ಆಗೋದಕ್ಕೆ ವೆಯ್ಟ್ ಮಾಡ್ತಾಯಿದ್ವಿ. ನಮ್ಮ ಫ್ಲೈಟ್ ಟೈಮಿಂಗ್ಸ್ ಇದ್ದಿದ್ದು ಮಾರ್ನಿಂಗ್ ಸಿಕ್ಸ್ ತರ್ಟಿಗೆ, ಬಟ್ ನಾವು ಲೆವೆನ್ ತರ್ಟಿ ಮಿಡ್ ನೈಟ್ಗೆ ಹೋಗಿ ರೀಚ್ ಆಗಿಬಿಟ್ವಿ. Because three hours ಮುಂಚೆನೇ ಇರಬೇಕಲ್ವಾ, ಸೊ ಅದಕ್ಕೋಸ್ಕರ ಮಿಡ್ ನೈಟಲ್ಲೆಲ್ಲ ಹೋಗೋದು ಬೇಡ, ಟೂ ತ್ರೀ ಆ ಥರ ಎಲ್ಲ ಮಾಡ್ಕೊಂಡು ಹೋಗೋದು ಬೇಡ ಅಂತೇಳಿ ಬೇಗನೆ ರೀಚ್ ಆಗಿಬಿಟ್ವಿ. ಒಳಗಡೆ ಹೋಗಿದ್ದೆ ಒಂದು ಸ್ವರ್ಗ ಥರ ಫೀಲ್ ಆಗೋಯಿತು. ಫಸ್ಟ್ ಟೈಮ್ ಬೇರೆ ಹೋಗ್ತಾ ಇದ್ದಿದ್ದಲ್ಲ, ತುಂಬಾ ಖುಷಿ ಆಯಿತು. ಸೊ ನಾನು ಎಂಟ್ರಿ ಆಗೋದನ್ನು ನನ್ನ ಹಸ್ಬೆಂಡು ವೀಡಿಯೋ ಮಾಡ್ತಾಯಿದ್ರು. ಒಳಗಡೆ ಬಂದ ತಕ್ಷಣವೇ ವಾವ್ ಅಂತಲೇ ಫೀಲ್ ಆಯಿತು. ಮಿಡ್ ನೈಟ್ ಬೇರೆ, ನಿದ್ದೆ ಮಾಡ್ತಿದ್ದೀನಾ ಏನೋ ಕನಸ ಅನ್ನೋ ಥರ ಆಗೋಯ್ತು. ತುಂಬಾ ಟೈಮ್ ಇತ್ತು ನಮಗಂತೂ. ತ್ರೀ ಅವರ್ಸ್ ಬಿಫೋರ್ ಇರಬೇಕು, ಬಟ್ ನಾವು ಸೆವೆನ್ ಅವರ್ಸ್ ಬಿಫೋರೇ ಇದ್ವಿ. ಸೊ ಬರೀ ಫೋಟೋಸು, ವೀಡಿಯೋಸು, ಒಳಗಡೆನೆ ಚೆನ್ನಾಗಿ ರೌಂಡ್ ಆಗ್ತಾಯಿದ್ವಿ. ನಿದ್ದೆ ಬೇರೆ ತುಂಬ ಬರ್ತಾಯಿತ್ತು. ಆ್ಯಕ್ಚುಲಿ ನಿದ್ದೆನೇ ಮಾಡಿಲ್ಲ ಫುಲ್ಲು. ನೆಕ್ಸ್ಟ್ ನಮ್ಮ ಬ್ಯಾಗ್ ಲಗೇಜ್ ಎಷ್ಟಿದೆ ವೆಯ್ಟ್ ಚೆಕ್ ಮಾಡೋಣ ಅಂತ ಹೋದ್ವಿ. ಇಬ್ರದ್ದು ಸೇರಿ ಟ್ವೆಲ್ ಕೆ ಜಿ ಇತ್ತು ಆ್ಯಕ್ಚುಲಿ. ಸೊ ಇಲ್ಲಿ ಆಕ್ಸೆಸರೀಸ್ ಇಟ್ಟಿದ್ದಾರೆ, ಏನೆಲ್ಲ ನಾವು ಫ್ಲೈಟಲ್ಲಿ ತೊಗೊಂಡು ಹೋಗಬಾರ್ದು ಅಂತ. ಸೊ ಕೊಬ್ಬರಿ ಎಣ್ಣೆ ಇರ್ಬೋದು, ನೈಫ್ ಇರ್ಬೋದು, ಕೆಲವು ಥಿಂಗ್ಸ್ಗಳನ್ನ ತೊಗೊಂಡು ಹೋಗಬಾರ್ದು. ಇಲ್ಲಿ ಏನು ಮೇಲ್ಗಡೆ ಎಲ್ಲ ಕಾಣ್ತಾ ಇದೆ ಪ್ಲ್ಯಾಂಟ್ಸ್ಗಳು, ಲೀವ್ಸ್ಗಳೆಲ್ಲ, ಅದೆಲ್ಲ ರಿಯಲ್ಲೇ. ನಾನು ಫೇಕ್ ಇರ್ಬೋದು ಅಂತ ಅಂದ್ಕೊಂಡಿದ್ದೆ, ಬಟ್ ಎಲ್ಲ ಕೂಡ ನಿಜವಾದ ಪ್ಲ್ಯಾಂಟ್ಸ್ಗಳೇ ಇರೋದು. ಗ್ಯಾಪಲ್ಲಿ ಕರೆನ್ಸಿ ಕೂಡ ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ. ಅವರ ಒಂದು ರೂಪಾಯಿ ಅಂದರೆ ನಮ್ಮದು ಎರಡೂವರೆಯಿಂದ ಎರಡು ಮುಕ್ಕಾಲು ರೂಪಾಯಿ ಆಗಿಬಿಡುತ್ತೆ. ಇದು ಆ್ಯಕ್ಚುಲಿ ತುಂಬಾ ಹೈಟಲ್ಲಿದೆ. ಸೊ ಇಲ್ಲಿ ಅವರು ಕಟ್ಟಿಂಗ್ಸ್ ಮಾಡ್ತಿದ್ರು ಅಂತ ಅನಿಸುತ್ತೆ. ಕೊನೆಗೆ ಟೈಮ್ ಆಯಿತು. ನಮ್ಮ ಇಮಿಗ್ರೇಷನ್ ಪ್ರೋಸೆಸ್ ಎಲ್ಲ ಮುಗಿಸ್ಕೊಂಡು ನಾವು ಬರಬೇಕಾದ್ರೆ ಸಿಕ್ಕಿದ್ದು ಈ ಫೌಂಟೇನು. ತುಂಬಾ ಪ್ಲೆಸೆಂಟಾಗಿತ್ತು, ಮನಸ್ಸು ಒಂಥರ ಶಾಂತವಾಗಿದೆ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಸೊ ನೆಕ್ಸ್ಟು ಚೆಕ್ ಇನ್ ಏರಿಯಾಯಿಂದ ಬೋರ್ಡಿಂಗ್ ಏರಿಯಾಗೆ ಇಲ್ಲಾಂದರೂ two hundred to three hundred meters ಇದೆ, ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ಯಾರಿಗೆ ನಡೆಯೋಕ್ಕಾಗಲ್ಲ, ಏಜ್ ಆದವರು, ಹ್ಯಾಂಡಿಕ್ಯಾಪ್ಸು, ಚಿಕ್ಕ ಮಕ್ಕಳಿರೋವಂಥವ್ರು ಅಲ್ಲಿ ಎಲೆಕ್ಟ್ರಿಕ್ ವೆಹಿಕಲ್ಸ್ ಇದೆ, ಯೂಸ್ ಮಾಡ್ಕೋಬೋದು. ಇಲ್ಲಾಂದರೆ ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ನೆಕ್ಸ್ಟು ನಮಗೆ ಎಂಟ್ರಿನಲ್ಲೇ ಸಿಕ್ಕಿದ್ದು duty free, Bangalore duty free. So ಒಳಗಡೆ ಹೋಗ್ತಿದ್ದಂಗೆ ಗಂಡು ಮಕ್ಳಿಗಂತೂ ಭಾಳ ಖುಷಿ ಆಗುತ್ತೆ.
ವೆರೈಟೀಸ್ ಆಫ್ ಬ್ರ್ಯಾಂಡ್ಸ್ ಇದೆ. ಸೊ ಇಷ್ಟಪಡೋ ಅಂಥವ್ರಿಗೆ ಇಷ್ಟ ಆಗತ್ತೆ ಈ ಒಂದು ಏರಿಯಾ. ನನ್ನ ಹಸ್ಬೆಂಡ್ ಕೂಡ ಚೆಕ್ ಮಾಡೋಕ್ಕೆ ಅಂತ ಹೋದರು, ಪ್ರೈಸ್ ಕೇಳಿಬಿಟ್ಟು ವಾಪಸ್ ಬಂದುಬಿಟ್ರು.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಇದು ಏರ್ಪೋರ್ಟ್ ಲಾಂಜ್. ನಿಮ್ಮ ಹತ್ರ ಕ್ರೆಡಿಟ್ ಅಥವಾ ಡೆಬಿಟ್ ಕಾರ್ಡಲ್ಲಿ ಏರ್ಪೋರ್ಟ್ ಲಾಂಜ್ ಆಕ್ಸೆಸ್ ಇತ್ತು ಅಂತ ಹೇಳಿದ್ರೆ ಫ್ರೀಯಾಗಿ ಊಟನ ಎಂಜಾಯ್ ಮಾಡ್ಬೋದು. ನಮ್ಮ ಹತ್ರ ಇರಲಿಲ್ಲ, ಸೊ ನಾವು ಹೋಗಲಿಲ್ಲ. ಸೊ ಫೈನಲಿ ನಾವು ರೀಚ್ ಆದ್ವಿ ನಮ್ಮ ಬೋರ್ಡಿಂಗ್ ಏರಿಯಾಗೆ. ಫ್ಲೈಟ್ ಓಡೋದಕ್ಕೆ ಇನ್ನೂ ಟೈಮ್ ಇತ್ತು, ವೆಯ್ಟ್ ಮಾಡ್ತಾಯಿದ್ವಿ. ನೈಟ್ ಬೇರೆ ನಿದ್ದೆ ಇಲ್ಲ, ಕಣ್ಣು ಬೇರೆ ಆಲ್ರೆಡಿ ಡಾರ್ಕ್ ಸರ್ಕಲ್ಸ್ ಆಗಿಬಿಟ್ಟಿದೆ. ನಾನು ಆವಾಗಲೇ ಹೇಳ್ದಂಗೆ ಇದೆಲ್ಲ ರಿಯಲ್ ಪ್ಲ್ಯಾಂಟ್ಸು, ಟ್ರಿಪ್ಪಿಂಗ್ ಎಲ್ಲ ನೋಡ್ತಾ ಇದ್ದೀರಾ ಅಲ್ವಾ? ಸೊ ಫೈನಲಿ ನಮ್ಮ ಪಯಣ ವಿಮಾನದ ಕಡೆಗೆ. ಅರ್ಲಿ ಮಾರ್ನಿಂಗ್ ಫ್ಲೈಟ್ ಸಿಕ್ಸ್ ಫಾರ್ಟಿಗೆ. ಸಾಂಗ್ ನೆನಪಾಗ್ತಾಯಿತ್ತು, ಮುಂಜಾನೆ ಮಂಜಲ್ಲಿ ಅಂತ ಹಾಡು ಹೇಳ್ಕೊಂಡು ಹೊರಟ್ವಿ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, thank you.